ನಮಸ್ತೆ, ನಮ್ಮ ಶಾಪ್ ಹೆಸರು ಶ್ರೀಚರಣ ಪೂಜಾ ಸೇಲ್ಸ್ ಅಂತೇಳಿ. ಇದು ನನ್ನ ಹೆಸರು ಶ್ರಾವಣಿ ಸಂಧ್ಯಾ ಹೇರಳೆ, ನಮ್ಮ ಮನೆಯವ್ರ ಹೆಸರು ಗುರುಪ್ರಸಾದ್ ಹೇರಳೆ. ಅವರು ನಾನಿಬ್ಬರು ಸೇರಿ ಈ ಶಾಪನ್ನು ನಡೆಸ್ಕೊಂಡು ಹೋಗ್ತಾ ಇದ್ದೀವಿ. ನಮ್ದು ಇದು ಲೊಕೇಶನ್ ಬಂದು ಇಲ್ಲಿ ಹೆಬ್ರಿ, ಹೆಬ್ರಿಯಿಂದ ಇಲ್ಲಿ ಇದು ಮೂರು ರಸ್ತೆ, ಇದು ಲಯನ್ ಸರ್ಕಲ್ ಅಂತ ಹೇಳ್ತಾರೆ, ಅಲ್ಲಿ ಬರುತ್ತೆ. ಮತ್ತು ಇದು ಆರ್ಯ ಕ್ಲಿನಿಕ್ ಪಕ್ಕದಲ್ಲೇ ನಮ್ಮದು. ಫೇಮಸ್ ಆರ್ಯ ಕ್ಲಿನಿಕ್ ಉಂಟು, ಅದು ಪಕ್ಕದಲ್ಲೇ ಉಂಟು. ಮತ್ತು ಹಿಂಬದಿ ಇದು ಕಾಲೇಜ್ ಉಂಟು, ಗೌರ್ಮೆಂಟ್ ಕಾಲೇಜ್ ಉಂಟು, ಅದರ ಹಿಂಬದಿನೇ ನಮ್ಮದು ಶಾಪ್ ಬರುತ್ತೆ.
ನೋಡಿ, ಆರತಿಗಳಲ್ಲೇ 1, 3, 5 ಬತ್ತಿದ ಆರತಿ ಇದೆ.
ಇದು ಬಂದು ಇದು ಸ್ಪೂನ್ ಆರತಿ 400 ರೂಪಾಯಿ ದೊಡ್ಡದ್ರಲ್ಲಿ. ಮತ್ತೆ ಇದು ಮೂರು ಆರತಿ ಹ್ಯಾಂಡಲ್ ಇರುವಂಥದ್ದು 440. ಮತ್ತೆ ಇದು ಒಳ್ಳೆ ಡಿಸೈನ್ ಇರುವಂಥದ್ದು ಫಿಶ್ ಆರತಿ ಅಂತ ಹೇಳಿ.
ಫಿಶ್ ಅದು.
ಫಿಶ್ ಆರತಿ.
ಮೀನಿನ ಆಕಾರದಲ್ಲಿರುವುದು. ಹಾಂ, ಓಕೆ, ಸರಿ.
ಹಾಗಾಗಿ ಇದು ಬಂದು 700 ರೂಪಾಯಿ.
ಹಾಂ, ಸ್ಟ್ಯಾಂಡ್, ಅದು ಸ್ಟ್ಯಾಂಡ್ ಟೈಪ್ ಇದೆ ಅದು.
ಸ್ಟ್ಯಾಂಡ್ ಆರತಿ. ಇದು ಸಹ ಇದು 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 ಪಂಚಾರತಿ 580 ರುಪೀಸ್. ಮತ್ತೆ ಇದು ಪಂಚಧೂಪ ಆರತಿ 630 ರುಪೀಸ್.
ಅದರಲ್ಲಿ ನಾವು ಆರತಿಗೆ ಬತ್ತಿ ಮತ್ತು ಧೂಪ ಎರಡು ಸಹ ಹಾಕ್ಬೋದು.
ಎರಡು ಸಾಕು.
ಎರಡು ಸಹ ಹಾಕ್ಬೋದು. ಓಕೆ, ಸರಿ ಸರಿ.
ಅರ್ಶಿನ ಕುಂಕುಮ ಬೌಲ್, ಅರ್ಶಿನ ಕುಂಕುಮ ಅಕ್ಷತೆ ಎಲ್ಲ ಹಾಕೊಳ್ಳಿಕ್ಕೆಲ್ಲ ಯೂಸ್ ಆಗುತ್ತೆ. ಇದು ಚಿಕ್ಕದು, ಎಲ್ಲದಕ್ಕಿಂತ ಚಿಕ್ಕದು 70 ರೂಪಾಯಿ.
ಒಂದು ಸಿಂಗಲ್ ಪೀಸಿಗೆ 70 ರೂಪಾಯಿ.
ಸಿಂಗಲ್ ಪೀಸಿಗೆ 70.
ಅರ್ಶಿನ ಕುಂಕುಮ ಹಾಕಲಿಕ್ಕೆ ಬೇಕಾದರೆ ಎರಡು ಬೌಲ್ ತಗೋ.
ಕುಂಕುಮಕ್ಕೊಂದು ತಗೋಬಹುದು.
ಒಂದಕ್ಕೆ ಎಷ್ಟಾಗುತ್ತೆ?
ಮಾತ್ರ 70 ರೂಪಾಯಿ.
70 ರೂಪಾಯಿ. ಎರಡು ತಗೊಳ್ಳೋದಾದ್ರೆ 140.
ಹೌದು.
ಹಾಂ, ಸರಿ.
ಹಾಗೆ ಇದು ಬಂದು ಗಟ್ಟಿ ಇದೆ, ತುಂಬಾ ಗಟ್ಟಿ ಇದೆ ಇದು. ಇದು 80 ರೂಪಾಯಿ ಚಿಕ್ಕದು.
ಈಗ ಕೆಲವು ಸೈಜಲ್ಲಿ ತುಂಬ ಚಿಕ್ಕದಿರುತ್ತೆ, ರೇಟ್ ಜಾಸ್ತಿ ಇರುತ್ತೆ ದೊಡ್ಡ ಬೌಲಿಗಿಂತ.
ಅಂದ್ರೆ ತೂಕದ ಮೇಲೆ.
ತೂಕದ ಮೇಲೆ ಡಿಪೆಂಡ್ ಆಗಿರುತ್ತೆ.
ಒಂದೂನು ತೂಕದ ಮೇಲೆ.
ತೂಕದ ಮೇಲೆ ರೇಟ್.
ಅದೇ ತರದ್ ಗಟ್ಟಿದು. ಇದಕ್ಕೆ ಬಂದು 95 rupees.
95 rupees. ಹಾಂ, ಸಿಂಗಲ್ ಪೀಸ್ ಇದು ರೇಟ್ ಅವ್ರು ಹೇಳ್ತಾ ಇರೋದೆಲ್ಲ.
ಎಲ್ಲಾನು. ಮತ್ತೆ ಸ್ವಲ್ಪ ದೊಡ್ಡದು 180. ಮತ್ತೆ ಇದ್ರಲ್ಲಿ ಮಿಡಿಲ್ದು ಒಂದು ಉಂಟು. ಮಿಡಿಲ್ದು. ಮತ್ತೆ ಇದು ಬಂದು 250. ಇದು ಬಂದು ಗಟ್ಟಿದು. ಮತ್ತೆ ಇದು ಸ್ವಲ್ಪ ತೆಳು, ಅದು ಇದು ನೋಡ್ಲಿಕ್ಕೆ ದೊಡ್ಡದುಂಟು.
ದೊಡ್ಡದಿದೆ, ಹಾಂ.
ಇದು ಬಂದು ಚಿಕ್ಕದುಂಟು.
ಅದಕ್ಕೆ 250.
ಇದು ಬಂದು ಇದು 210.
210 ಇದೆ. ಓಕೆ.
ವೆಯ್ಟ್ ಮೇಲೆ ಡಿಪೆಂಡ್ ಆಗುತ್ತೆ ಎಲ್ಲ.
ಇದವರು ದೊಡ್ಡ ಬೌಲ್ ಬೇಕಾದ್ರೆ ಅರ್ಶಿನ ಕುಂಕುಮಕ್ಕೂ ಯೂಸ್ ಮಾಡ್ಬೋದು, ಇಲ್ಲ ಅಕ್ಷತೆ ಹಾಕ್ಲಿಕ್ಕೂ ಯೂಸ್ ಮಾಡ್ಬೋದು, ಯಾವುದಕ್ಕೂ ಯೂಸ್ ಮಾಡ್ಬೋದು. ಮಲ್ಟಿಪಲ್ ಯೂಸ್ ಅದು. ಈಗ ರಂಗೋಲಿ ಹುಡಿ ಎಲ್ಲ ಹಾಕಿ ಇಟ್ಕೊಳ್ತಾರೆ ಅಂದ್ರೆ ಅದಕ್ಕೂ ಯೂಸ್ ಮಾಡ್ಬೋದು, ಪೂಜೆ ಫಂಕ್ಷನ್ ಎಲ್ಲ.
ಬೌಲಲ್ಲಿ ರಂಗೋಲಿ ಕಲರ್ಸ್ ಎಲ್ಲ ಹಾಕಿಟ್ಕೊಳ್ಳೋದು.
ಹಾಕಿ ಅದಕ್ಕೂ ಸಹ ಯೂಸ್ ಮಾಡ್ಬೋದು.
ಬೇಕು ಅಂದ್ರೂ ಇಟ್ಕೋಬಹುದು, ಹಾಗೂ
ಸರಿ. ಇದೆಲ್ಲ ಏನು ಅರ್ಶಿನ ಕುಂಕುಮದ ಜಾಯಿಂಟ್ ಅದು ಬೌಲ್ ಅಲ್ಲ? ಹ್ಞೂ ಹ್ಞೂ
ಇದು ಬಂದು ಇದು 330. ಚಿಕ್ಕದು ಬಂದು 200 ರೂಪಾಯಿ.
200 ರೂಪಾಯಿ.
ಚಿಕ್ಕದು ತುಂಬಾ ಚೆನ್ನಾಗಿದೆ ಚಿಕ್ಕದಾಗಿ ನೋಡ್ಲಿಕ್ಕೆ.
ಈಗ ಫಂಕ್ಷನಿಗೆಲ್ಲ ಗಿಫ್ಟ್ ಕೊಡ್ತಾರೆ ಅಂತ ಹೇಳಿದ್ರೆ ನಿಮ್ಮ ಹತ್ರ ಹೋಲ್ಸೇಲ್ ತಗೊಳ್ಳೋದಾದ್ರೂ ಸಿಗುತ್ತೆ?
ಸಿಗುತ್ತೆ, ಹೋಲ್ಸೇಲ್.
ಪ್ರೈಸ್ ಸ್ವಲ್ಪ ಕಮ್ಮಿ ಮಾಡ್ತೀರಾ ಹೋಲ್ಸೇಲ್ ತಗೊಳ್ಳೋದಾದ್ರೆ?
ಹೋಲ್ಸೇಲ್ ಆದ್ರೆ ಕಮ್ಮಿ ಮಾಡಿ ಕೊಡ್ತೀವಿ.
ಸರಿ, ನೆಕ್ಸ್ಟ್.
ಮತ್ತೆ ಇದು ಬಂದು ಅರ್ಶಿನ ಕುಂಕುಮದ್ದು.
ವಿತ್ ಹರಿವಾಣ ಅದು.
ಪ್ಲೇಟ್ ಬರುತ್ತೆ, 190 ರುಪೀಸ್.
190.
ಮತ್ತೆ ಇದ್ರಲ್ಲಿ ಶೇಪ್ ಎಲ್ಲ ಸ್ವಲ್ಪ ಚೇಂಜಸ್.
ಚೇಂಜಸ್ ಬೇರೆ ತುಂಬ ಡಿಸೈನ್ಸ್ ಇದೆ ನಿಮ್ಮ ಹತ್ರ. ಹಾಂ, ಸರಿ ಸರಿ.
ಡಿಸೈನ್ ಉಂಟು. ಮತ್ತೆ ಇದು ಸಿಂಗಲ್ ಅರ್ಶಿನ ಕುಂಕುಮ, ಇದು ಅಕ್ಷತೆ ಎಲ್ಲ ಹಾಕೊಂಡು ಹೋಗ್ತಾರಲ್ಲ.
ಮುಚ್ಚಳ ಇರುವಂಥದ್ದು.
ಮುಚ್ಚಳ ಇರುವಂತದ್ದು, ಅರ್ಶಿನ ಕುಂಕುಮದ ಅಕ್ಷತೆದು. ಇದು ಬಂದು 60 rupees.
60 rupees single piece ಅದು.
ಸಿಂಗಲ್ ಪೀಸ್. ಇದು ಸಹ 60 ರುಪೀಸ್.
60.
ಇದು ಸ್ವಲ್ಪ ಇದು ಶೇಪ್ ಚೇಂಜ್.
ಶೇಪ್ ಚೇಂಜ್ ಇದೆ. ಹಾಂ, ಸರಿ.
ಮತ್ತೆ ಇದು ಸ್ವಲ್ಪ ಚಿಕ್ಕದು, 50 ರುಪೀಸ್.
50 ರುಪೀಸ್ ಅದು. ಎಲ್ಲದು ಸಹ ಸಿಂಗಲ್ ಪೀಸ್ ರೇಟ್ ಹೇಳಿರೋದು ಅವರು. ನಿಮಗೆ ಅರಿಶಿನ ಕುಂಕುಮದ ಬಟ್ಲು ಜೋಡಿ ತೊಗೊಳ್ತೀರಿ ಆದರೆ 70 ಇದ್ದರೆ 140 ಆಗುತ್ತೆ. ಯಾವುದಾದ್ರೂ ಬೇಕಿದ್ದರೆ ನೀವು ಸ್ಕ್ರೀನ್ಶಾಟ್ ತೆಗೆದು ಅವರಿಗೆ ಕಳಿಸಿ, ವಿಡಿಯೋ ಕಾಲ್ ಮಾಡಿ ಬೇಕಾದರೆ ಬೇರೆ ಡಿಸೈನ್ ಬೇಕಿದ್ದರೆ ನೋಡ್ಬೋದು.